Hi friends, welcome back to my YouTube channel. ತುಂಬಾ ದಿನ ಆಗಿತ್ತು ವಿಡಿಯೋ ಸ್ಟಾರ್ಟ್ ಮಾಡಿ. ನಾನಿವತ್ತು ನಮ್ಮ ಚಿಕ್ಕಮ್ಮ ಮಗಳದು ಸೀಮಂತ ಇದೆ, ಅದಕ್ಕೆ ಅಪ್ಪನ ಕರ್ಕೊಂಡು ನಾನು ಅಪ್ಪು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನಂದು ಈಗ ಏಯ್ಟ್ ಮಂತ್ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದೆ. ನೋಡಿ, ಅವನು ಬಸ್ಸಲ್ಲಿ ಎಂಜಾಯ್ ಮಾಡ್ಕೊಂಡು ಕೂತಿದ್ದಾನೆ. ಮಾತಾಡು ಅಂತಂದರೆ ಮಾತಾಡ್ತಾ ಇಲ್ಲ. ಬಸ್ಸು ಫುಲ್ ಖಾಲಿ ಇತ್ತು, ಸೊ ಅದಕ್ಕೆ ಅವನು ಕಿಟಕಿ ಪಕ್ಕ ಕೂತ್ಕೊಂಡು ರೋಡ್ ಸೈಡ್ ಬರೋದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿದ್ದಾನೆ. ನಾನು ಅಪ್ಪು ಇಬ್ಬರೇ ಹೋಗ್ತಾ ಇರೋದು. ನಮ್ಮ ಹಸ್ಬೆಂಡ್ ಬರಲಿಲ್ಲ, ಅವರು ಮಾರನೇ ದಿನ ಬರ್ತೀನಿ ಅಂತಂದರು. ಸೊ ಅದಕ್ಕೆ ನಾವಿಬ್ಬರು ಹೋಗ್ತಾ ಇದ್ದೀವಿ. ಅಲ್ಲಿ ಸೀಮಂತ ಶಾಸ್ತ್ರ ಇರೋದಕ್ಕೆ ನಾವು ಒಂದಿನ ಮುಂಚೆ ಹೋಗ್ತಾ ಇದ್ದೀವಿ. ನೋಡಿ, ರೋಡ್ ಸೈಡ್ ಹೋಗೋ ಆಟೋ ಬಸ್ಗಳೆಲ್ಲ ನೋಡಿಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಕೂತಿದ್ದಾನೆ ಅಪ್ಪು. ನೋಡಿ, ಏನಾದ್ರು ಮಾತಾಡು ಅಂತಂದರೆ ನಾನು ಮಾತಾಡಲ್ಲ, ನೀನೇ ಮಾತಾಡು ಅಂತ ಹಾಗೆ ನೋಡಿಕೊಂಡು ಕೂತಿದ್ದಾನೆ. ಗಾಳಿ ಜಾಸ್ತಿ ಬರ್ತಾಯಿದ್ರೆ ಅವನ ಎಕ್ಸ್ಪ್ರೆಷನ್ ನೋಡಿ ಹೆಂಗೆ ಕೊಡ್ತಾ ಇದ್ದಾನೆ. ಮಾತಾಡು ಅಂದರೆ ಮಾತಾಡ್ತಾ ಇಲ್ಲ. ಸೊ ನಾವಿವಾಗ ಇನ್ನೇನು ಹತ್ರದಲ್ಲಿದ್ದೀವಿ. ಈಗ ನೋಡಿ, ಮನೆಯಲ್ಲಿ ಎಲ್ಲರೂ ಮೆಹಂದಿ ಹಾಕ್ಕೋತಾ ಇದ್ರೆ ನೋಡಿ, ಇವನು ನಾನು ಹಾಕ್ಕೊತೀನಿ, ನಾನು ಹಾಕ್ತೀನಿ ಕೊಡು ಅಂತಂದರೆ ಬ ಮೆಹಂದಿ ಹಾಕ್ಸ್ಕೊತಾ ಇದ್ದಾಳಲ್ಲ ಅವಳ್ದೇನೆ ಸೀಮಂತ. ಮೆಹಂದಿ ಹಾಕ್ಸ್ಕೊತಾ ಇದ್ದಾಳೆ. ಅವಳಿಗೆ ಹಾಕ್ತಾ ಇರೋದು ನೋಡಿ, ಇವನು ನನಗೂ ಹಾಕು ಹಾಕು ಅಂತ ಹಾಕ್ತೀನಿ ಕೊಡು ಅಂತಂದರೆ ನಾನೇ ಹಾಕ್ಕೊತೀನಿ ಅಂತ ಈ ಥರ ಹಾಕ್ಕೊಂಡು ಕೂತಿದ್ದಾನೆ ನೋಡಿ. ಹ್ಞೂ ನೋಡಿ ಯಾವ ಥರ ಹಾಕ್ಕೊಂಡು ಕೂತಿದ್ದಾನೆ. ಹಾಕ್ತೀನಿ ಕೊಡು ಅಂದರೂ ಕೊಡ್ತಾ ಇಲ್ಲ. ಈ ಥರ ಹಾಕ್ಕೊಂಡು ಹಾಕ್ಕೊಂಡು ಕೂತಿದ್ದಾನೆ. ನಮ್ಮ ಸಿಸ್ಟರ್, ಕಸಿನ್ ಸಿಸ್ಟರ್ ಇವಳು, ಅವಳಿಗೆ ಒಂಬತ್ತು ತಿಂಗಳು. ಸೊ ಅದಕ್ಕೆ ಸೀಮಂತ ಮಾಡಬೇಕು ಅಂದ್ಕೊಂಡಿದ್ದಾರೆ. ಇದು ಮತ್ತು ನನಗೆ ನಾನು ಮೆಹಂದಿ ಹಾಕ್ಸ್ಕೊಂಡಿರೋದು. ಸಿಂಪಲ್ಲಾಗಿ ಹಾಕು ಅಂತಂದೆ ನಾನು, ಈ ಥರ ಹಾಕಿದ್ದಾಳೆ. ಅವಳು ನಮ್ಮ ಚಿಕ್ಕಪ್ಪ ಮಗಳು ಅಂತ. ಅವಳು ಮೆಹಂದಿ ಹಾಕ್ತಾ ಇದ್ದಾಳೆ. ಮೆಹಂದಿ ಹಾಕ್ಕೊಂಡು ಫುಲ್ಲು ಎಂಜಾಯ್ ಮಾಡಿದ್ವಿ. ಈಗ ಮಾರನೇ ದಿನ ಚೌಟ್ರಿಲಿ ಸೀಮಂತ ನಡೀತಾಯಿತ್ತು. ಇವಳು ನನ್ನ ಸ್ವಂತ ಸಿಸ್ಟರು, ಯಾವ ವಿಡಿಯೋದಲ್ಲೂ ತೋರಿಸಿರಲಿಲ್ಲ. ಇವಳೇ ನನ್ನ ತಂಗಿ ಸುಧಾ ಅಂತ. ನೋಡಿ, ನಮ್ಮ ನಮ್ಮ ಮಗ ಹೆಂಗೆ ಮಾಡ್ತಾ ಇದ್ದಾನೆ. ಅವನಿಗೆ ಮೊಬೈಲ್ ಬೇಕಂತೆ, ಮೊಬೈಲ್ ಕೊಡು ಕೊಡು ಅಂತ ಕೇಳ್ತಾ ಇದ್ದಾನೆ. ಕೊಡಲಿಲ್ಲ ಅಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡ. ಅವರು ನಮ್ಮಮ್ಮ.
ಅಲ್ಲಿ ಆ ಕಡೆ ಕೂತಿರೋರು ಇವಳು ನನ್ನ ತಂಗಿ, ನನ್ನ ಮಗ. ನೋಡಿ, ಯಾವಾಗಲೂ ತುಟಿ ಎಳ್ಕೊಂಡು ಕೂತಿರ್ತಾನೆ, ತುಂಟ ಜಾಸ್ತಿ. ನಮ್ಮ ಚಿಕ್ಕಮ್ಮ ಇವರು. ನನಗಿನ್ನ ಏಯ್ಟ್ ಮಂತ್ಸ್ ರನ್ನಿಂಗ್ ಇತ್ತು. ಸೊ ಅವ್ರ ಮಗಳಿಗೆ ಸೀಮಂತ ಮಾಡ್ತಾಯಿದ್ರೆ ಅವ್ರ ಮಗಳನ್ನ ಅದಾದಮೇಲೆ ನನಗೂ ನೀನು ಬಾ, ಇನ್ನೇನು ಇನ್ನೇನು ಒಂಬತ್ತಕ್ಕೆ ಬೀಳುತ್ತಲ್ಲ, ಇನ್ನೊಂದು ತ್ರೀ ಡೇಸ್ ಇತ್ತು ಒಂಬತ್ತಕ್ಕೆ ಬೀಳೋಕ್ಕೆ. ಸೊ ಅದಕ್ಕೆ ನೀನು ಬಾ, ನಿನಗೂ ಕುಂಡ್ರಿಸ್ಬಿಟ್ಟು ಹಂಗೆ ಸ್ವಲ್ಪ ಶಾಸ್ತ್ರ ಮಾಡೋಣ ಅಂತ ನನ್ನನ್ನು ಕುಂಡ್ರಿಸಿ ಹಾಗೆ ತಟ್ಟೆ ಎಲ್ಲ ಕೊಟ್ಟು ಸಿಂಪಲ್ಲಾಗಿ ನನಗೂ ನೋಡಿ ಈ ಥರ ಮಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ಇನ್ನು ತ್ರೀ ಡೇಸ್ ಇತ್ತು ನೈನ್ ಮಂತ್ಸಿಗೆ ಬೀಳೋಕ್ಕೆ. ಅದಕ್ಕೆ ನಮ್ಮ ಚಿಕ್ಕಮ್ಮ ನಿನಗೂ ಶಾಸ್ತ್ರ ಮಾಡೋಣ ಬಾ ಅಂತ ಕುಂಡ್ರಿಸಿದ್ದಾರೆ. ನನ್ನ ಮಗ ನಾನು ಬರ್ತೀನಿ ಅಂತ ಅವನು ಕೂತ್ಕೊಂಡು ನೋಡಿ, ಅವನು ಅವನಿಗೆ ಸ್ವೀಟ್ಗಳಂದರೆ ತುಂಬ ಇಷ್ಟ. ಅದನ್ನು ನೋಡಿದ್ರೆ ಸಾಕು. ನೋಡಿ, ಪಾಪ ನಮ್ಮ cusin ಸಿಸ್ಟರ್ ನಿಂತ್ಕೊಂಡಿದ್ದಾಳೆ. ಎಲ್ಲರೂ ಆಲ್ರೆಡಿ ಹೋಗ್ತಾಯಿದ್ರು. ಸೊ.